ಯಾದಗಿರಿಯಲ್ಲಿ ಕಂದಾಯ ಅಧಿಕಾರಿಗಳ ಮಹಾ ಎಡವಟ್ಟು, ಕಣೇಕಲ್ ಗ್ರಾಮಸ್ಥರು ಕಂಗಾಲು. ಹೌದು, ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಕಣೇಕಲ್ ಗ್ರಾಮಸ್ಥರು ಸಂಕಷ್ಟದಲ್ಲಿದ್ದಾರೆ. ಅಧಿಕಾರಿಗಳ ತಪ್ಪಿನಿಂದ ಬಲು ದೂರವಾದ ಹೋಬಳಿ ಕೇಂದ್ರ ಹಾಗೂ ತಾಲೂಕಾ ಕೇಂದ್ರ ಕಣೇಕಲ್ ಗ್ರಾಮವನ್ನು ಅವೈಜ್ಞಾನಿಕವಾಗಿ ಹೋಬಳಿ ಕೇಂದ್ರ, ತಾಲೂಕು ಕೇಂದ್ರಕ್ಕೆ ಸೇರ್ಪಡೆ ಮಾಡಿ ಕೈ ತೊಳೆದುಕೊಂಡಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಆ ಅಧಿಕಾರಿಗಳು ಮಾಡಿದ ತಪ್ಪಿನಿಂದ ಗ್ರಾಮಸ್ಥರು ಸಂಕಷ್ಟ ಎದುರಿಸಬೇಕಾಗಿದೆ. ಸರ್ಕಾರಿ ಕಚೇರಿ ಕಾರ್ಯಕ್ಕೆ 50 ರಿಂದ 60 ಕಿಲೋಮೀಟರ್ ಜನರು ಅಲೆದಾಡುವ ಪರಿಸ್ಥಿತಿ ಎದುರಾಗಿದೆ. ಅಧಿಕಾರಿಗಳ ನಡೆ ವಿರುದ್ಧ ಕಣೇಕಲ್ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. 4 ಕಿಲೋಮೀಟರ್ ಸಮೀಪದ ಸೈದಾಪುರ ಹೋಬಳಿ ಕೇಂದ್ರಕ್ಕೆ ಗ್ರಾಮ ಸೇರ್ಪಡೆ ಮಾಡದೆ 50 ಕಿಲೋಮೀಟರ್ ದೂರದ ಕೊಂಕಲ್ ಹೋಬಳಿ ಕೇಂದ್ರಕ್ಕೆ ಕಣೇಕಲ್ ಗ್ರಾಮ ಸೇರ್ಪಡೆ ಮಾಡಲಾಗಿದೆ. ಅದೇ ರೀತಿ 35 ಕಿಲೋಮೀಟರ್ ಸಮೀಪದ ಯಾದಗಿರಿ ತಾಲೂಕಾ ಕೇಂದ್ರಕ್ಕೆ ಸೇರ್ಪಡೆ ಕೈಬಿಟ್ಟು 60 ಕಿಲೋಮೀಟರ್ ದೂರದ ಗುರುಮಿಟ್ಕಲ್ ತಾಲೂಕಾ ಕೇಂದ್ರಕ್ಕೆ ಗ್ರಾಮ ಸೇರ್ಪಡೆ ಮಾಡಲಾಗಿದೆ. ಸೈದಾಪುರ ಹೋಬಳಿ ಪಕ್ಕದಲ್ಲೇ ಇದ್ರೂ ಕೂಡ ಕಣೇಕಲ್ ಗ್ರಾಮ ಬೇರೆ ಹೋಬಳಿಗೆ ಸೇರ್ಪಡೆ ಮಾಡಲಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳು ಜಾತಿ ಆದಾಯ ಪ್ರಮಾಣ ಪತ್ರ ತರಲು ಸಂಕಷ್ಟ ಪಡುವಂತಾಗಿದೆ. ವಾಸಸ್ಥಳ ತರಲು ರೈತರು ಪಹಣಿ ಬೇಕಾದ್ರೂ ಕೂಡ ದೂರನೇ ಹೋಗಬೇಕಾಗಿದೆ. ಹೀಗಾಗಿ ಈ ನಡೆಗೆ ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕಣೇಕಲ್ ಸಮೀಪದ ಸೈದಾಪುರ ಹೋಬಳಿ ಕೇಂದ್ರಕ್ಕೆ ಸೇರ್ಪಡೆ ಮಾಡುವಂತೆ ಆಗ್ರಹಿಸಿದ್ದಾರೆ. ಗುರುಮಿಟ್ಕಲ್ ತಾಲೂಕಾ ಕೇಂದ್ರಕ್ಕೆ ಸೇರ್ಪಡೆ ಮಾಡಿದ್ದನ್ನ ಕೈಬಿಟ್ಟು ಯಾದಗಿರಿ ತಾಲೂಕಾ ಕೇಂದ್ರಕ್ಕೆ ಸೇರ್ಪಡೆ ಮಾಡುವಂತೆ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. ಸೈದಾಪುರ ಹೋಬಳಿ ಕೇಂದ್ರಕ್ಕೆ ಸೇರ್ಪಡೆ ಮಾಡದೇ ಇದ್ರೆ ಬೃಹತ್ ಹೋರಾಟ ಮಾಡುವ ಬಗ್ಗೆ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ಈಗಾಗಲೇ ತಾಲೂಕವನ್ನು ಡಿವೈಡ್ ಮಾಡಿ 15 ವರ್ಷ ಆದರೂ ಸಹ ಸ್ಪಷ್ಟವಾಗಿ ಯಾವುದೇ ಒಂದು ಕಾನೂನು ರೂಪದಲ್ಲಿ ಈ ಮೊದಲು ನಮ್ಗೆ ಸುಮ್ಮನೆ ಆ ವೈನಿಕಾಯಿಗೆ 12 ಹಳ್ಳಿಗಳು ಬಳಿಚಕ್ರ ಹೋಬಳಿ ಕೊಟ್ಟಿದ್ರು. ಅದನ್ನು ಬಳಿಚಕ್ರ ಹೋಬಳಿ ತೆಗೆದು ಎಲ್ಲವನ್ನು ತೆಗೆದು ಈಗ ಸೀದಾ ಕೊಂಕಲ್ ಹೋಬಳಿಗೆ ಹಾಕ್ಯಾರ. ಈಗ 4-5 ತಿಂಗಳಾಯ್ತು ಅದೆಲ್ಲವನ್ನು ತೆಗೆದು ನಮಗೆ ಏನಪ್ಪ ಅಂದ್ರೆ ಸೈದಾಪುರ ಹೋಬಳಿ ಕೇವಲ 4 ಕಿಲೋಮೀಟ್ರ್ ಅದ ಕಣೇಕಲ್. ತಮ್ಮ ಆಫೀಸಿಂದಲೇ ವರದಿ ಕೊಟ್ರ, ತಾಲೂಕು ವರದಿ ಕೊಟ್ರ, ಮತ್ತು ಈ ಯಾದಗಿರಿ ತಾಲೂಕು ಮತ್ತು ಗುರುಮಿಟ್ಕಲ್ ತಾಲೂಕು ವರದಿ ಕೊಟ್ರ. DC ಅವರು ಸಹಿತ ಈಗಾಗಲೇ ಪ್ರಿನ್ಸಿಪಲ್ ಆಫ್ ಜನರಲ್ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ. ಬರೀ ಸಲ್ಲಿಸಿದ್ರು ಸಹ ಬರೀ ನೋಡೋಣ ಮಾಡೋಣ ಅಂತಾರೆ. ನಾವು ಸಹ ಬೆಂಗಳೂರಿಗೆ ಹೋಗಿ ಅಲ್ಲಿ ಆಫೀಸಲ್ಲಿ ಭೇಟಿಯಾಗಿ ಬಂದ್ವಿ. ಆದ್ದರಿಂದ 25ನೇ ತಾರೀಕು ಒಳಗಡೆ ಸರ್ಕಾರ ಅಧಿಕೃತವಾಗಿ ಆ ಆದೇಶ ಹೊಂಡಿಸ್ಬೇಕು. ಹೊಂಡಿಸಿ ಹೋದರೆ 25 ನಂತರ ನಾವೊಂದು ಡೇಟ್ ಫಿಕ್ಸ್ ಮಾಡಿ ಉಗ್ರವಾಗಿ ಹೋರಾಟ ಮಾಡೋದು ಗಟ್ಟಿ ಸತಸಿದ್ಧ. ಯಾಕಂದರೆ ನಮ್ಮ ಭೂಮಿ ನಮ್ಮ ಹಾದಿಯಲ್ಲೇ ಹೋದ್ರು ನಮ್ಮ ಈಗ ಏನು ನಮ್ಮ ಸೀಮೆಯಿಂದ 1 ಕಿಲೋಮೀಟ್ರ್ ಇರ್ತದೆ ಸೈದಾಪುರ, ಆದ್ರೂ ಕೊಡೋಕ್ಕಿಲ್ಲ ಅಂತಂದ್ರೆ ಅರ್ಥ ಏನಿದು? ನಮ್ಮ ಏರಿಯಾದಾಗ ಒಂದು ಮಾತು ಹೇಳ್ತಾರೆ ಹಳ್ಳ್ಯಾಗ, ತೀರಿದ್ರೆ ತಿರುಪತಿಗೆ ಹೋಗ್ಬೇಕು, ತೀರ್ಲಿಲ್ಲ ಅಂದರೆ ಮನೆ ಕೊಡಿಗೆ ಹೋಗ್ಬೇಕಂತ. ನಮ್ಗೆ ಸಂಸಾರಲೇ ತೀರಿಲ್ಲ, ಬರೀ ಸೈದಾಪುರ ಕೊಡೋಂತ ನಾವು ಕೊಡ್ರಿ ಅಂತ ಕೇಳಿದ್ರೆ ಇಲ್ಲ ನೀವು ಬೆಟ್ಟಕ್ಕೆ ಹೋಗ್ರಿ ಬೆಟ್ಟಕ್ಕೆ ಹೋಗ್ರಿ ಅಂದ್ರೆ ಅರ್ಥ ಏನು? ಈ KAS ಓದಿದವರು, IAS ಓದಿದವರು ಜನಪ್ರತಿನಿಧಿ ಮಾತು ಕೇಳಬಾರ್ದು ಎಂಬುದು ನಂದು ಒಂದು ಆಗ್ರಹ ಅದ.
Bureau report, SSV news, Yadgir.